ಕರ್ಕಾಟಕ ರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಜುಲೈ ತಿಂಗಳಿಗೋಸ್ಕರ ಶುಭ ವಿಚಾರಗಳ ವಿಡಿಯೋ ಅಂದ್ರೆ ಜುಲೈ ತಿಂಗಳ ಮಾಸ ಭವಿಷ್ಯದಲ್ಲಿ ಶುಭ ವಿಚಾರಗಳ ವಿಡಿಯೋನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೇನೆ. ನೋಡಿಲ್ಲ ಅಂದ್ರೆ ಇದೇ ಚಾನಲ್ ಇದೆ, ಸಾಧ್ಯವಾದ ಡಿಸ್ಕ್ರಿಪ್ಷನ್ ಅಲ್ಲೂ ಹಾಕಿರ್ತೀನಿ ಅಥವಾ ಚಾನಲ್ ಇರ್ತದೆ, ದಯವಿಟ್ಟು ನೋಡಿ. ಇನ್ನು ಎಚ್ಚರಿಕೆಗಳ ವಿಡಿಯೋ ಕೊಟ್ಟಿರಲಿಲ್ಲ. ಈಗ ನಾನು ಈ ವಿಡಿಯೋದಲ್ಲಿ ಕರ್ಕಾಟಕ ರಾಶಿಯವರ ಜುಲೈ ತಿಂಗಳ ಎಚ್ಚರಿಕೆಗಳ ವಿಡಿಯೋ ಮಾಡ್ತಾ ಇದ್ದೇನೆ. ಈಗ ವಿಚಾರಗಳನ್ನು ತಿಳಿಸ್ತಾ ಇದ್ದೇನೆ. ಜುಲೈ ತಿಂಗಳಿಗೋಸ್ಕರ ಕರ್ಕಾಟಕ ರಾಶಿಯವರಿಗೋಸ್ಕರ 5 ಎಚ್ಚರಿಕೆಗಳನ್ನು ತಿಳಿಸ್ತೇನೆ. ದಯವಿಟ್ಟು ನಾನು ಸ್ಟಾರ್ಟಿಂಗಲ್ಲೇ ಹೇಳ್ತೀನಿ, ವಿಡಿಯೋ ಶುರು ಮಾಡೋದಾಗರೆ ಹೇಳ್ತಾ ಇದ್ದೀನಿ, ಇದು ನಿಮ್ಮನ್ನು ಹೆದರ್ಸ್ಲಿಕ್ಕಂತೂ ನಾನು ಮಾಡ್ತಾ ಇಲ್ಲ. ಏನೋ ನಿಮ್ಮನ್ನು ಹೆದರ್ಸ್ಬಿಟ್ಟು ನಾನೇನೋ ಇದು ಮಾಡುವಂಥದ್ದು ಏನೂ ಇಲ್ಲ ಇದರೊಳಗಡೆ. ಪ್ರತಿ ತಿಂಗಳು ಪ್ರತಿಯೊಬ್ಬ ರಾಶಿಯವರಿಗೂ ಶುಭವೂ ಇರುತ್ತೆ, ಅಶುಭವೂ ಇರುತ್ತೆ. ಶುಭ ಏನೇನಿದೆ ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ, ಅಶುಭ ಈಗ ಮುಂದೆ ತಿಳಿಸ್ತಾ ಇದ್ದೀನಿ. ಪರಿಹಾರವೂ ಅಷ್ಟೇ, ವಿಡಿಯೋ ಎಂಡಲ್ಲಿ ಸಂಪೂರ್ಣವಾಗಿ ಪರಿಹಾರವನ್ನು ತಿಳಿಸ್ತೇನೆ. ದಯವಿಟ್ಟು ವಿಡಿಯೋ ಎಂಡ್ ತನಕ ನೋಡಿ. ಹಾಗೂ ಫೇಸ್ಬುಕ್ ಮೆಸೆಂಜರ್, ಟೆಲಿಗ್ರಾಮ್, ವಾಟ್ಸ್ಆ್ಯಪ್ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ. ಯೂಟ್ಯೂಬಲ್ಲಿ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ನಮ್ಮ ಚಾನಲ್ ಈ ವಿಡಿಯೋನ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಫಾಲೋ ಮಾಡಿಬಿಡಿ, ನಮ್ಮ ಪೇಜ್ನ ಫಾಲೋ ಮಾಡಿಬಿಡಿ. ಖಂಡಿತವಾಗಿ ಒಳ್ಳೆಯದಾಗಲಿ. ಮೊದಲನೇದಾಗಿ ಜುಲೈ ತಿಂಗಳ ಗ್ರಹ ಸ್ಥಿತಿಗಳನ್ನು ನೋಡ್ಕೊಂಬರೋಣ. ಜುಲೈನಲ್ಲಿ ಜುಲೈ 6ನೇ ತಾರೀಕು ಕರ್ಕಾಟಕಕ್ಕೆ ಶುಕ್ರ ಗ್ರಹ ಹೋಗಲಿದ್ದಾನೆ. 6ನೇ ತಾರೀಕಿನ ತನಕ ಮಿಥುನದಲ್ಲಿರುವ ಶುಕ್ರ 6ನೇ ತಾರೀಕಿಗೆ ಕರ್ಕಾಟಕ ರಾಶಿಗೆ ಶುಕ್ರ ಪ್ರವೇಶ. ಜುಲೈ 12ನೇ ತಾರೀಕಿನ ತನಕ ಮೇಷರಾಶಿಯಲ್ಲಿರುವ ಕುಜ 12ನೇ ತಾರೀಕು ವೃಷಭ ರಾಶಿಗೆ ಕುಜಗ್ರಹದ ಸಂಚಾರ. ಇನ್ನು ಜುಲೈ 16ನೇ ತಾರೀಕಿನ ತನಕ ಮಿಥುನ ರಾಶಿಯಲ್ಲಿರುವ ರವಿ 16ನೇ ತಾರೀಕಿಂದ ಕರ್ಕಾಟಕಕ್ಕೆ ರವಿಗ್ರಹದ ಪ್ರವೇಶ. ಇನ್ನು 18ನೇ ತಾರೀಕಿನ ತನಕ ಕರ್ಕಾಟಕ ರಾಶಿಯಲ್ಲಿರುವ ಬುಧ 19ನೇ ತಾರೀಕಿಂದ ಸಿಂಹರಾಶಿಗೆ ಬುಧಗ್ರಹದ ಸಂಚಾರ. ಇದು ಜುಲೈ ತಿಂಗಳ ಪ್ರಧಾನವಾದಂತಹ ಗ್ರಹಸ್ಥಿತಿಗಳು. ಜುಲೈ ತಿಂಗಳ ಗ್ರಹಸ್ಥಿತಿಗಳು ಹೀಗಿರಬೇಕಾದ್ರೆ ಎಚ್ಚರಿಕೆಗಳನ್ನು ನೋಡ್ಕೊಂಬರೋಣ. ಮೊದಲನೇ ಎಚ್ಚರಿಕೆ ಕರ್ಕಾಟಕ ರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಜುಲೈ ತಿಂಗಳಲ್ಲಿ ಮೊದಲ ಒಂದು 2 ವಾರಗಳು ಅಂದ್ರೆ 12ನೇ ತಾರೀಕಿನ ತನಕ ಹೆಚ್ಚು ಕಡಿಮೆ, ದಯವಿಟ್ಟು ನೀವು ಎಲ್ಲಿ ಕೆಲಸ ಮಾಡ್ತೀರೋ ಅಲ್ಲಿ ಯಾರತ್ರ ಮಾತಾಡಕ್ ಹೋಗ್ಬೇಡಿ. ಇನ್ನೊಂದು ಹೇಳ್ತೀನಿ ನಿಮಗೆ, ಒತ್ತಡ ಪರಾಕಾಷ್ಠೆಯಲ್ಲಿರುತ್ತೆ. ಪರಾಕಾಷ್ಠೆ ಅಂದ್ರೆ ತಲೆ ಒಡೆದೋಗ್ಬಿಡುತ್ತೇನೋ, ಸಿಡ್ದೋಗ್ಬಿಡುತ್ತೆ ನನ್ನ ತಲೆ ಅನ್ನುವಷ್ಟು ಒತ್ತಡಗಳು ಕೆಲಸದಲ್ಲಿ ನಿಮ್ಮ ಮೇಲೆ ತುಂಬಾ ಒತ್ತಡ ಇರುತ್ತೆ. ಆ ಒತ್ತಡನ ನೀವು ಹೆಂಗೆ ಬೇರ್ ಮಾಡ್ತೀರಾ, ಅದನ್ನ ಹೇಗೆ ಅದನ್ನ ತಡ್ಕೊಳ್ತೀರಾ ಅನ್ನತಕ್ಕಂಥದ್ದು ಬಹಳ ಮುಖ್ಯವಾಗಿರುತ್ತೆ. ಅದೇ ನಿಮಗೆ ಮುಂದೆ ಯಶಸ್ಸನ್ನು ಕೊಡ್ತದೆ. ಒತ್ತಡವನ್ನು ತಡಿಲಿಕ್ಕೆ ಆಗದಿರ್ತಕ್ಕಂಥದ್ದು ಹಲವಾರು ಜನ ಕೆಲಸನೇ ಬಿಟ್ಬಿಡೋ ಯೋಚನೆಯನ್ನು ಮಾಡ್ತಾರೆ. ಇದು ಆಗೋದಿಲ್ಲ ನನ್ನ ಕೈನಲ್ಲಿ ಅನ್ನುವಂಥ ಯೋಚನೆಯನ್ನು ಮಾಡ್ತಾರೆ. ಸೊ ಅದರಿಂದ ಅದ್ರ ಬಗ್ಗೆ ಬಹಳ ಕೇರ್ಫುಲ್ ಆಗಿರಿ. ಮೊದಲೆರಡು ವಾರಗಳು ಮಾತ್ರ ಉದ್ಯೋಗ ನೀವೆಲ್ಲಿ ಕೆಲಸ ಮಾಡ್ತೀರೋ ಅಲ್ಲಿ ಪರಾಕಾಷ್ಠೆಗೆ ಹೋಗ್ಬಿಡುತ್ತೆ ನಿಮ್ಮ ಒತ್ತಡಗಳು. ಸೊ ಅದನ್ನೆಲ್ಲ ನಿಧಾನಕ್ಕೆ ಅದನ್ನ ಸುಧಾರಿಸ್ಬೇಕು. ಸ್ವಲ್ಪ ಸುಬ್ರಹ್ಮಣ್ಯ ಅಷ್ಟೋತ್ತರ ಪ್ರತಿದಿನ ಪಠನೆ ಮಾಡ್ಕೊಳ್ಳಿ.
ಕುಜಾಷ್ಟೋತ್ತರ ಪಠನೆ ಮಾಡ್ಕೊಳ್ಳಿ. ಸುಬ್ರಹ್ಮಣ್ಯನ ಟೆಂಪಲ್ ಇದ್ರೆ ಹೋಗೊಂದು ಕುಂಕುಮಾರ್ಚನೆ ಮಾಡಿಸಿ. ಇಲ್ಲ ಅಂದ್ರೆ ನಾವು ಒಂದು ವಿಶೇಷವಾಗಿ ಕುಜ ಶಾಂತಿ ಹೋಮ, ನಾಗಾರಾಧನೆ ಎಲ್ಲ ಮಾಡ್ತಾ ಇದ್ದೇವೆ ಜೂನ್ 22ಕ್ಕೆ. ವಿಡಿಯೋ ಎಂಡಲ್ಲಿ ಎಲ್ಲ ವಿಚಾರಗಳನ್ನ ತಿಳಿಸ್ತೇನೆ, ವಿಡಿಯೋ ಡಿಸ್ಕ್ರಿಪ್ಷನ್ ಎಲ್ಲ ಹಾಕಿರ್ತೇನೆ. ದಯವಿಟ್ಟು ವಿಡಿಯೋ ಎಂಡ್ ತನಕ ನೋಡಿ ಆ ವಿಶೇಷ ಪರಿಹಾರಕ್ಕೆ. ಎರಡನೇ ಎಚ್ಚರಿಕೆ ಕರ್ಕಾಟಕ ರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಕರ್ಕಾಟಕ ರಾಶಿಯವರಿಗೆ ಇದ್ದಕ್ಕಿದ್ದಂತೆ ಜುಲೈ ತಿಂಗಳಲ್ಲಿ ಬೆನ್ನು ನೋವು ಕಾಡಲಿದೆ. ಅದರಲ್ಲಿ ಹಲವಾರು ಜನ ಹೇಳ್ತಾರೆ, ಅಯ್ಯೋ ಹೊಸ್ದಾಗಿ ಕಾಡೋದೇನು ಗುರುಳೆ, ಆಗಲೇ ಸುಮಾರು ದಿವಸ ವರ್ಷನೇ ಆಗೋಯ್ತಾನೋ, ಹೆಚ್ಚು ಕಡಿಮೆ ಒಂದೊಂದೂವರೆ ವರ್ಷನೇ ಆಗೋಯ್ತು, ಸಿಕ್ಕಾಪಟ್ಟೆ ಬೆನ್ನೋವು ಇದೆ, ಬೆನ್ನೋವು ಇದೆ ಅಂತ. ಸೊ ಆಲ್ರೆಡಿ ಬೆನ್ನೋವು ಇರುವವರಿಗೆ ಅದು ಉಲ್ಬಣ ಆಗತ್ತೆ, ಬೆನ್ನೋವು ಜಾಸ್ತಿ ಆಗತ್ತೆ. ಯಾರಿಗಿನ್ನೂ ಬೆನ್ನೋವು ಸ್ಟಾರ್ಟ್ ಆಗಿಲ್ವೋ ಅವ್ರಿಗೆ ಹೊಸದಾಗಿ ಬೆನ್ನೋವು ಸ್ಟಾರ್ಟ್ ಆಗುತ್ತೆ. ಇದಂತೂ ಸ್ಪಷ್ಟ ಅಂತ ಕಂಡು ಬರ್ತಾ ಇದೆ. ಸ್ವಲ್ಪ ಗ್ರಹಗಳ ಆರಾಧನೆ, ದೇವತಾರಾಧನೆಗಳು ಮಾಡಿಕೊಂಡು, ನವಗ್ರಹ ಮನೆ ಹತ್ರ ಯಾವ್ದಾದ್ರು ದೇವಸ್ಥಾನ ನವಗ್ರಹ ಇರ್ತಾರೆ, ಪ್ರದಕ್ಷಿಣೆ ನಮಸ್ಕಾರ ಮಾಡಿ, ಸ್ವಲ್ಪ ಕಾಲು ನೋವು ಬರೋ ತನಕ ಪ್ರದಕ್ಷಿಣೆ ನಮಸ್ಕಾರ ಮಾಡಿದ್ರೆ ಆ ಬೆನ್ನೋವು ಬರೋದು ಕಾಲು ನೋವಲ್ಲಿ ಮೈನಸ್ ಆಗಲಿ ಅನ್ನತಕ್ಕಂಥದ್ದು. ಇಲ್ಲ ಅಂದ್ರೆ ನಾವು ಜೂನ್ 22ಕ್ಕೆ ವಿಶೇಷ ಹೋಮ ಪರಿಹಾರ ಮಾಡಿ ವಿಶೇಷ ಪ್ರಸಾದ ಕೊಡ್ತಾ ಇದ್ದೇವೆ. ಧಾರಣೆ ಮಾಡ್ಕೊಂಡು ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ, ಅರ್ಶನ ಪ್ರಸಾದ ಡೈಲಿ ಹಣೆಗೆ ಹಚ್ಕೊಳ್ಳಿ. ಯಾವುದೇ ಬಾಧೆ ನಿಮಗೆ ಆರೋಗ್ಯ ಬಾಧೆ ಆಗದೇ ಇರಲಿ, ಪ್ರಾರ್ಥನೆ ಮಾಡ್ಕೊಳ್ಳೋಣ, ಒಳ್ಳೇದಾಗ್ಲಿ. ನೆಕ್ಸ್ಟ್ ಮೂರನೇ ಎಚ್ಚರಿಕೆ ಕರ್ಕಾಟಕ ರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಜುಲೈ 19ನೇ ತಾರೀಕಿನ ತನಕ ಬುಧಗ್ರಹ, ನಿಮ್ಮ ವ್ಯಯಾಧಿಪತಿಯಾದಂಥ ಬುಧಗ್ರಹ ನಿಮ್ಮ ರಾಶಿಯಲ್ಲಿಯೇ ಇರ್ತಾರೆ. ಅಂದ್ರೆ ವ್ಯಯಾಧಿಪತಿ ನಿಮ್ಮ ರಾಶಿಯಲ್ಲಿ ಇರ್ತಾರೆ ಅಂದ್ರೆ ವ್ಯಯ ಅಂದ್ರೇನು? ಲಾಸ್. ಸೊ ಅದರಿಂದಾಗಿ ಲಾಸ್ ಆಗುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ 19ನೇ ತಾರೀಕಿನ ತನಕ. ಜುಲೈ 19ನೇ ತಾರೀಕಿನ ತನಕ ಕರ್ಕಾಟಕ ರಾಶಿಯವರಿಗೆ ಲಾಸ್ ಮೇಲೆ ಲಾಸ್. ಯಾವ್ದಾದ್ರು ಬಿಸ್ನೆಸ್ ಮಾಡಕ್ ಹೋದ್ರೆ ಲಾಸ್, ಆಮೇಲೆ ಇದು ಎಂಥದ್ದು ನಮ್ಮ ಶೇರ್ ಮಾರ್ಕೆಟ್ಗೆ ಹೋದ್ರೆ ಲಾಸ್. ಇದೆಲ್ಲದಕ್ಕಿಂತ ಇಂಪಾರ್ಟೆಂಟ್ ಏನು ಗೊತ್ತಾ? ಕಳೆದುಕೊಳ್ಳುವಿಕೆ ಜಾಸ್ತಿ ಆಗ್ಬಿಡ್ತದೆ ಅಂತಂದಾಗ ನಿಮ್ಮ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ಗಳು, ಹಣ, ನಿಮ್ಮ ಬಂಗಾರ ಇತ್ಯಾದಿ, ನಿಮ್ಮ ಒಡವೆಗಳು, ನಿಮ್ಮ ಆಸ್ತಿ ಪಾಸ್ತಿ, ನಿಮ್ಮ ಆರೋಗ್ಯ ಎಲ್ಲ ಹುಷಾರಾಗಿ ಇಟ್ಕೋಬೇಕು ಅಲ್ವಾ? ಸೊ ಅದರಿಂದ ಈ ಕಳೆದುಕೊಳ್ಳುವಿಕೆ ಅನ್ನುವಂಥದ್ದು ಜಾಸ್ತಿ ಆಗತ್ತೆ. ಯಾಕೆ ಅಂತಂದ್ರೆ ವ್ಯಯಾಧಿಪತಿಯಾದ ಬುಧ ನಿಮ್ಮ ರಾಶಿಯಲ್ಲಿ 19ನೇ ತಾರೀಕಿನ ತನಕ, ಅದರ ನಂತರ ಧನಸ್ಥಾನಕ್ಕೆ ಹೋಗ್ತಾನೆ, ದುಡ್ಡು ಕಳ್ಕೊಳ್ಳುವಂಥ ಪರಿಸ್ಥಿತಿ 19ರ ನಂತರ. ಸೊ 19ರ ತನಕ ನಿಮ್ಮ ಆರೋಗ್ಯವಾಗಿರಬಹುದು, ಗೌರವ ಮರ್ಯಾದೆಗಳಾಗಿರಬಹುದು, ಕಳೆದುಕೊಳ್ಳುವ ಸಾಧ್ಯತೆ ಇರ್ತದೆ. ಸೊ ಅದರಿಂದ ನೀವು ಏನೇ ಕಳೆದುಕೊಳ್ಳುವಂಥದ್ದು ನಿಮಗೆ ಸಿಗಬಾರದು, ಏನೋ ಯಾವುದೇ ವಿಚಾರಗಳು ನಿಮಗೆ ಕಳೆದುಕೊಳ್ಳುವಂಥ, ಅಂದ್ರೆ ಯಾವುದೇ ವಸ್ತು ಅಥವಾ ವ್ಯವಸ್ಥೆ ಅಥವಾ ಅಧಿಕಾರ ಅಥವಾ ವ್ಯಕ್ತಿಗಳು ಏನನ್ನು ನೀವು ಕಳೆದುಕೊಳ್ಳಬಾರದು ಅನ್ನುವಂಥ ಒಂದು ಉದ್ದೇಶದಿಂದ ಕಾರ್ತವೀರ್ಯಾರ್ಜುನ ಹೋಮವನ್ನು ಮಾಡ್ತಾ ಇದ್ದೇವೆ. ಕಳೆದುಕೊಂಡದನ್ನು ಪುನಃ ವಾಪಸ್ ಮರಳಿ ಪಡೆದುಕೊಳ್ಳಲಿಕ್ಕೆ ನಿಮಗೆ ಅನುಕೂಲವಾಗಲಿ ಅಂತಲೇ.
ಸೊ ಈ ವಿಡಿಯೋ ಎಂಡ್ ತನಕ ನೋಡಿ. ಆ ವಿಶೇಷ ತ್ರಿಶಕ್ತಿ ಉಂಗುರ ಒಂದು ಕೊಡ್ತಾ ಇದ್ದೇವೆ, ಇದು ತುಂಬಾ ಅನುಕೂಲ ಆಗಿದೆ ಬಹಳಷ್ಟು ಜನಕ್ಕೆ. ಹೋದ ವರ್ಷ ಕೊಟ್ಟಿದ್ದಾಗಿತ್ತು. ವಿಡಿಯೋ ಎಂಡ್ ತನಕ ನೋಡಿ, ಅಲ್ಲಿ ಸಂಪೂರ್ಣ ಮಾಹಿತಿ ತಿಳಿಸ್ತಾನೆ ವಿಡಿಯೋ. ನಾಲ್ಕನೇ ಎಚ್ಚರಿಕೆ ಕರ್ಕಾಟಕ ರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಸಾಮಾನ್ಯವಾಗಿ ನೀವು ಕರ್ಕಾಟಕ ರಾಶಿಯವರು ಬಿಡಿಸಲ್ಲ, ಹೇಳಲ್ಲ, ಯಾವುದನ್ನು ಬಿಡಿಸಿ ಹೇಳಲ್ಲ. ಎದುರುಗಡೆ ಇರೋರು ಆಟೋಮೆಟಿಕ್ ಆಗಿ ತಿಳ್ಕೊಳ್ಳಿ ಅಂತ. ಏನು ಗೊತ್ತಿಲ್ವಾ, ತಲೆಯಲ್ಲಿ ಬುದ್ಧಿ ಇಲ್ವಾ, ತಿಳ್ಕೊಳ್ಬೇಕಪ್ಪ, ಎಲ್ಲ ಬಿಡಿಸಳಕ್ಕಾಗತ್ತಾ ಅನ್ನುವ ಒಂದು ಮನಸ್ಥಿತಿ, ಮೆಂಟ್ಯಾಲಿಟಿ ನಿಮ್ಮದು. ಆದರೆ ಈ ಜುಲೈ ತಿಂಗಳಲ್ಲಿ ಎಂತಹ ಹಣೆ ಬರಹ ನಿಮ್ದು ಅಂತಂದ್ರೆ, ನೀವು ನಾರ್ಮಲ್ ಆಗೇ ನೀವು ಏನೂ ಬಿಡಿಸಿ ಹೇಳಲ್ಲ, ಆದರೂ ಸಹ ಜುಲೈ ತಿಂಗಳಲ್ಲಿ ಹೆಚ್ಚೆಚ್ಚು ಬಿಡಿಸಿ ಹೇಳ್ತೀರಾ. ಇದು ಹಿಂಗಲ್ಲ ಹಿಂಗೆ, ಇದಲ್ಲ ಇದು, ಇಂಥದ್ದಲ್ಲ ಹಿಂಗೆ, ನನ್ನ ತಪ್ಪಿಲ್ಲ ಅಥವಾ ಅವ್ರ ತಪ್ಪಿಲ್ಲ ಅಥವಾ ಇಂಥ ಪರಿಸ್ಥಿತಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಎಷ್ಟು ನೀವು ಸೌಮ್ಯತೆಯಿಂದ ವಿಧೇಯತೆಯಿಂದ ಎಲ್ಲ ಬಿಡಿಸಿ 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 ಹೇಳಿದ್ರು ಸಹ ಅರ್ಥ ಮಾಡ್ಕೊಳಲ್ಲ, ನಿಮ್ಮನ್ನು ಅರ್ಥ ಮಾಡ್ಕೊಳಲ್ಲ, ನೀವೇನು ಹೇಳ್ತೀರಾ ಅದನ್ನ ಕೇಳೋದು ಇಲ್ಲ. ಅದು ಯಾರು ಬೇಕಾದ್ರೂ ಆಗಿರ್ಬಹುದು. ಈಗ ನೀವು ನಿಮ್ಮ ಬಗ್ಗೆ ಏನೋ ಒಂದು ವಿಚಾರ ಹೇಳಿದಾಗ ನಿಮ್ಮ ತಂದೆ ತಾಯಿಯ ಹತ್ರ ನೀವು ಬಿಡಿಸಿ ಹೇಳ್ಬೋದು, ಹಿಂಗಲ್ಲಪ್ಪ ಅಂತ, ಹಿಂಗಲ್ಲಮ್ಮ ಅಂತ ಹೇಳ್ಬೋದು ಅಪ್ಪ ಅಮ್ಮನ ಹತ್ರ, ಅವ್ರು ಅರ್ಥ ಮಾಡ್ಕೊಳಲ್ಲ. ನಿಮ್ಮ ಮಕ್ಕಳ ಹತ್ರ ಹೇಳ್ಬೋದು ನೀವು ಹಿಂಗಲ್ಲ ಅಂತ, ಅವರು ನಿಮ್ಮ ಮಾತು ಕೇಳಲ್ಲ. ನಿಮ್ಮ ಹೆಂಡತಿ ಅಥವಾ ನಿಮ್ಮ ಗಂಡ ಅವರು ಅರ್ಥ, ನೀವು ಹೇಳೋದಷ್ಟೇ, ಆದ್ರೆ ಅವ್ರು ಅರ್ಥ ಮಾಡ್ಕೊಳಲ್ಲ. ಹಾಗೂ ನಿಮ್ಮ ಮಾತನ್ನ ಅವ್ರು ಕೇಳಲ್ಲ. ಇಂತಹ ಕಾರಣದಿಂದ ಈ ತರ ನಡ್ಕೊಳ್ಳಿ ಅಂತ ನೀವು ಹೇಳ್ತೀರಾ, ಆದ್ರೆ ಅವ್ರು ಕೇಳಲ್ಲ, ಸ್ಪಷ್ಟವಾಗಿ ಕೇಳಲ್ಲ. ಅದರಿಂದ ಅವರಿಗೊಂದಿಷ್ಟು ನಷ್ಟವೂ ಆಗ್ತದೆ. ಅದನ್ನು ನೋಡುವ ಹಣೆ ಬರಹ ನಿಮ್ದು. ನಿಮ್ಗೆ ಗೊತ್ತಿರ್ತದೆ, ನಾನು ಹೇಳ್ದಂಗೆ ನೀನು ಕೇಳಲ್ಲ ಅಂದ್ರೆ ನಿಂಗೆ ಲಾಸ್ ಆಗುತ್ತೆ ಅಂತ. ಅದಕ್ಕೋಸ್ಕರ ಕಷ್ಟಪಟ್ಟು ಲಾಸ್ ಆಗಬಾರ್ದು, ಯಾವುದೋ ಏನೋ ಹಾದಿ ಬಿದ್ದಿಲಿ ಹೋಗೋರ್ದಾದ್ರೆ ನಾನು ತಲೆ ಕೆಡ್ಸ್ಕೊಂತಿರಲ್ಲ, ನಿಮಗೆ ಲಾಸ್ ಆಗಬಾರ್ದು ಅಂತ ನಾನು ತಲೆ ಕೆಡ್ಸ್ಕೊಂಡು ಇಷ್ಟೆಲ್ಲ ಹೇಳ್ತಾ ಇದೀನಿ, ಅರ್ಥ ಮಾಡ್ಕೊಂತ ಇಲ್ವಲ್ಲ ನೀವು ಅಂತ. ಆದ್ರೂ ಅರ್ಥ ಮಾಡ್ಕೊಳ್ಳಲ್ಲ, ಅವ್ರು ಲಾಸ್ ಮಾಡ್ಕೊಂತಾರೆ. ನಿಮ್ಗೆ ಒಂಥರ ಹೇಳಿದ್ರು ಅರ್ಥ ಮಾಡ್ಕೊಂತ ಇಲ್ವಲ್ಲಪ್ಪ ದೇವ್ರೇ, ನಾನು ಇವ್ರು ಲಾಸ್ ಆಗೋದನ್ನ, ಇವ್ರು ಕಷ್ಟಪಡೋದನ್ನ ನನ್ನ ಕಣ್ಣಾರೆ ನಾನು ನೋಡ್ಬೇಕಾದ ಪರಿಸ್ಥಿತಿ ಬಂದ್ಬಿಡ್ತಲ್ಲ ಅಂತ ಈ ಥರ ಬೇಜಾರು ಮಾಡ್ಕೊಳ್ತೀರಾ ಅಂತ ಕಂಡು ಬರ್ತಾ ಇದೆ. ಕೆಲವಿಷ್ಟು ಏನೋ ಅನುಭವಿಸ್ಬೇಕು ಅಂತಿರೋದಕ್ಕೆ ಏನೂ ಮಾಡೋಕ್ಕಾಗಲ್ಲ, ಅವ್ರಿಗೆ ಅನುಭವಿಸೋ ಯೋಗ ಅಂತ ಅನ್ಕೋಬೇಕಷ್ಟೆ ಅಲ್ವಾ. ಸೊ ನೀವಾದರೂ ಏನೋ ಕಷ್ಟ ನಷ್ಟಗಳು ಅನುಭವಿಸ್ದಂಗೆ ಒಂದು ಸ್ವಲ್ಪ ದೇವತಾರಾಧನೆ ಮಾಡ್ಕೊಳ್ಳಿ. ವಿಡಿಯೋ ಎಂಡ್ ತನಕ ನೋಡಿ, ಹೇಳ್ತೇನೆ ಅದ್ರ ಬಗ್ಗೆ. ನೆಕ್ಸ್ಟ್ ಐದನೇ ಎಚ್ಚರಿಕೆ ಕರ್ಕಾಟಕ ರಾಶಿಯವರಿಗೆ ಈ ಒಂದು ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಯಾವುದೋ ಒಂದು ಒಳ್ಳೆ ಕೆಲಸಕ್ಕೆ ಕೈ ಹಾಕಿದ್ದೀರಾ ನೀವು ಈ ಮಧ್ಯೆ, ಅಥವಾ ಜೂನ್ನಲ್ಲೋ ಅಥವಾ ಮಾರ್ಚ್ ಏಪ್ರಿಲ್ ಮೇ ಯಾವ್ದಾರೋ ಒಂದು ಜೂನ್ ಯಾವ್ದಾರೋ ಇತ್ತೀಚೆಗೆ ನೀವು ಯಾವುದೋ ಒಂದು ಒಳ್ಳೆ ಕೆಲಸಕ್ಕೆ ಕೈ ಹಾಕಿದ್ದೀರಾ, ಇದಾಗತ್ತೆ ಅಂತ ಹೇಳಿ. ಆದ್ರೆ ನಿಮ್ಗೆ ಅದ್ರಲ್ಲಿ ಏನೋ ಬೆಳವಣಿಗೆ ಕಾಣ್ತಾ ಇಲ್ಲ, ಏನಿದು ಆಗ್ತಾನೆ ಇಲ್ವಾ, ಏನ್ ಕತೆ ಅಂತ. ಸೊ ಜುಲೈ ತಿಂಗಳು ಏನಾಗುತ್ತೆ, ಬೇಡ ನಿಲ್ಲಿಸೇ ಬಿಡೋಣ, ಅದನ್ನ ಮಾಡೋದೇ ಬೇಡ ಅಂತ ಅನ್ಸುತ್ತೆ. ಏನ್ ಮಾಡ್ತೀರಾ ನೀವು, ಅದನ್ನ ಮಾಡೋದೇ ಬೇಡ, ನಿಲ್ಸ್ಬಿಡೋಣ ಅಂತ. ಒಂದು ಒಳ್ಳೆ ಕೆಲಸ, ನೀವು ನಿರೀಕ್ಷಿಸದ ರೀತಿಯಲ್ಲಿ ಅದಾಗುತ್ತಾ ಇಲ್ಲ ಅಂತಲೋ, ನೀವು ನಿರೀಕ್ಷಿಸಿದ ರೀತಿಯಲ್ಲಿ ನಿಮಗೆ ಅದಕ್ಕೆ ಸಹಕಾರ ಸಿಗ್ತಾ ಇಲ್ಲ ಅಂತಲೋ, ಪ್ರಚಾರ ಸಿಗ್ತಾ ಇಲ್ಲ ಅಂತಲೋ, ನೀವು ನಿರೀಕ್ಷಿಸಿದ ರೀತಿಯಲ್ಲಿ ಅದಕ್ಕೆ ರಿಸಲ್ಟ್ ಅಲ್ಲಿ ಸಿಗ್ತಾ ಇಲ್ಲ ಪ್ರತಿಫಲ ಅಂತ ಅನ್ನೋ ಕಾರಣ, ಏನೋ ಒಂದು ಕಾರಣ ಹೇಳಿ ಸ್ಟಾಪ್ ಮಾಡೋಣ ಅಂತ ಅನ್ಕೊಂಡಿದ್ದೀರಾ. ಬಟ್ ವೆಯ್ಟ್, ನೀವು ಒಳ್ಳೆ ಕೆಲಸ ಮಾಡಕ್ ಹೊರಟಿದ್ದೀರಾ ಅಂತ ಆದ್ರೆ ಅದು ಕಷ್ಟ ಆದ್ರೂ ಪರವಾಗಿಲ್ಲ, ಕಂಪ್ಲೀಟ್ ಮಾಡಿ. ಯಾರಿಗಾರು ನಿಮ್ಗಾರ ಒಳ್ಳೇದಾಗಬೇಕು, ಅಥವಾ ನೀವು ಯಾರು ಅದರಿಂದ ಯಾರು ಒಳ್ಳೇದಾಗುತ್ತೋ ಅವ್ರು ಒಳ್ಳೇದಾಗಬೇಕು. ಸೊ ಒಳ್ಳೇದಾಗೋದು ಮುಖ್ಯ. ಸೊ ಜುಲೈ ತಿಂಗಳಲ್ಲಿ ನೀವು ಕೈ ಹಾಕದೆ ಯಾವುದೋ ಒಂದು ಒಳ್ಳೊಳ್ಳೆ ಕೆಲಸಗಳು ನಿಲ್ಲಿಸಬೇಡಿ, ಖಂಡಿತವಾಗಿ ಮಾಡಿ, ಒಳ್ಳೇದಾಗತ್ತೆ. ವೆಯ್ಟ್ ಮಾಡಿ. ಒಂದು 12ನೇ ತಾರೀಕು 15ನೇ ತಾರೀಕು ನಂತರ ಸ್ವಲ್ಪ ನಿಧಾನ ಕೆಲಸಗಳು ಕೈಗೂಡ್ತಾ ಬರುತ್ತೆ, ನೀವು ಆಗಲ್ಲ ಅನ್ಕೊಂಡಿದ್ದು ಕೂಡ. ಸೊ ಅದರಿಂದ ಸ್ವಲ್ಪ ವೆಯ್ಟ್ ಮಾಡಿ. ಯಾವುದನ್ನು ಇದಾಗಲ್ಲ ಅಂತ ಕೈ ಬಿಟ್ಬಿಡ್ಬೇಡಿ, ಕೈ ಬಿಡಬೇಡಿ, ಆಗಲ್ಲ ಅಂತ ಕೈ ಬಿಡಬೇಡಿ ದಯವಿಟ್ಟು, ಓಕೆನಾ? ಇಲ್ಲಿ ಸ್ವಲ್ಪ ದೇವತಾರಾಧನೆಗಳೇ ನಿಮಗೆ ಎಲ್ಲ ರೀತಿಯಲ್ಲಿ ಒಳ್ಳೇದು ಮಾಡುತ್ತೆ. ಅಂದ್ರೆ ಏನದು ವಿಶೇಷವಾದ ಪರಿಹಾರ?
ಪರಿಹಾರ ವೀಕ್ಷಕರೇ, ಪರಿಹಾರಕ್ಕೋಸ್ಕರವಾಗಿ ಅಂದ್ರೆ ಜುಲೈ ತಿಂಗಳ ಎಲ್ಲ ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೋಸ್ಕರ ನಾವು ಜೂನ್ ತಿಂಗಳಂದ್ರೆ ಸ್ವಲ್ಪ ಒಂದು ವಾರ ಮುಂಚಿತವಾಗಿಯೇ ಹೋಮವನ್ನು ಮಾಡ್ತೇವೆ. ಯಾವಾಗ? ಜೂನ್ 22ನೇ ತಾರೀಕು ಹುಣ್ಣಿಮೆಯ ದಿವಸ. ಜುಲೈ ತಿಂಗಳ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಜೂನ್ ಎಂಡ್ ನಲ್ಲೇ ನಾವು ಪರಿಹಾರ ಮಾಡ್ತಕ್ಕಂಥದ್ದು. ಜೂನ್ 22ನೇ ತಾರೀಕು ಶನಿವಾರ, ಜ್ಯೇಷ್ಠ ಮಾಸದ ಹುಣ್ಣಿಮೆ. ಸೊ ಈ ಒಂದು ದಿವಸ ನಾವು ಏನು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ? ಬಹಳ ವಿಶೇಷವಾಗಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡ್ತಾ ಇದ್ದೇವೆ. ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಯಾವ ರೀತಿಯಲ್ಲಿ ಅಂದ್ರೆ, ಎಲ್ಲರೂ ನಮ್ಮತ್ತ ಆಕರ್ಷಿತರಾಗಬೇಕು ಅಂತ. ಯಾವುದೇ ಕಾರಣಕ್ಕೂ ಅದು ವಶೀಕರಣಾದಿ ಪ್ರಯೋಗಗಳಲ್ಲ, ಆ ಥರ ತಿಳ್ಕೊಬೇಡಿ, ಅದು ನೆಗೆಟಿವ್ ಕಡೆ ಹೋಗುತ್ತೆ. ಒಂದು ಪಾಸಿಟಿವ್ ಆಗಿ, ಒಂದು ಉತ್ತಮ ವಿಧಾನದಲ್ಲಿ ಎಲ್ಲರೂ ನಮ್ಮತ್ತ ಆಕರ್ಷಿತರಾಗಬೇಕು. ಹಾಗೂ ನಮ್ಮೊತ್ತಿಗೆ ಜಗಳ ಮಾಡಬೇಕು ಅನ್ಕೊಂಡವರು ಕೂಡ ಜಗಳ ಮಾಡದೆ ನಮ್ಮತ್ತಿಗೆ ಸಂತೋಷ, ಏನು ಬಹಳ ಆತ್ಮೀಯತೆಯಿಂದ ವರ್ತಿಸಬೇಕು ಅಂತ. ಸೊ ಶತ್ರುವನ್ನು ಮಿತ್ರನಾಗಿಸಬಲ್ಲಂತಹ ಶಕ್ತಿ ಇರುವಂತಹದ್ದು, ಹಾಗೂ ತಕ್ಕ ಮಟ್ಟಿಗೆ ನಮ್ಮ ಕಂಡ್ರೆ ಉರ್ಕೊಳ್ತಕ್ಕಂಥವ್ರು, ಹೊಟ್ಟೆ ಉರ್ಕೊಳ್ತಕ್ಕಂಥವ್ರು, ನಮಗೆ ತೊಂದರೆ ಕೊಡ್ಬೇಕು ಅಂತ ಕಾಯ್ತಾ ಇರ್ತಕ್ಕಂಥವ್ರು ಕೂಡ ಅಲ್ಲಿಂದಲ್ಲೇ ಮನಃಪರಿವರ್ತನೆ ಆಗ್ಬಿಡ್ಬೇಕು ಅವ್ರದಲ್ಲೇನೆ. ಅದಕ್ಕೆ ಹೇಳಿದಲ್ಲ, ಊರ್ ಮೇಲಿರೋ ಮುಳ್ಳೆಲ್ಲ ತೆಗೆಯಕ್ಕಲ್ಲ, ನಮ್ಮ ಕಾಲಿ ಚಪ್ಪಲಿ ಹಾಕೋಬೇಕು ಅಂತ. ಸೊ ಆ ತರಹ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಎಲ್ಲರನ್ನೂ ಸಹ ನಿಮ್ಮತ್ತ ಆಕರ್ಷಿಸ್ಲಿಕ್ಕೆ ತುಂಬಾ ಅನುಕೂಲ ಮಾಡಿಕೊಡ್ತದೆ. ಸೊ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡಿ ಈ ವಿಶೇಷವಾದ ತ್ರಿಶಕ್ತಿ ಉಂಗುರವನ್ನು ಕೊಡ್ತಾ ಇದ್ದೇವೆ. ಇದರಲ್ಲಿ ಮೂರು ವಿಶೇಷವಾದಂತಹ ದ್ರವ್ಯಗಳು, ಒಂದು ಚಿಕ್ಕ ರುದ್ರಾಕ್ಷೆ, ಒಂದು ಚಿಕ್ಕ ಶಂಖು ಹಾಗೂ ಒಂದು ಸಾಸಿವೆ ಕಾಳಿನಷ್ಟು ಪಾದರಸ. ಈ ಮೂರನ್ನ ಸೇರಿಸಿ ಮೂರಕ್ಕೂ ಮೂರು ವಿಧದ ಬೇರೆ ಬೇರೆ ಹೋಮಗಳನ್ನು ಮಾಡ್ತಾ ಇದ್ದೇವೆ. ಅದರಲ್ಲಿ ಅಭಿಮಂತ್ರಣೆ ಮಾಡಿ ನಿಮಗೆ ಕೊಡ್ತಾ ಇರ್ತಕ್ಕಂಥದ್ದು ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ. ಇದರ ನೆಕ್ಸ್ಟ್ ಎರಡನೆಯ ಪ್ರಮುಖವಾದಂತಹ ನಾವು ಹೋಮವನ್ನು ಮಾಡ್ತಾ ಇರ್ತಕ್ಕಂಥದ್ದು ಅವತ್ತು ದಿವಸ ಕಾರ್ತವೀರ್ಯಾರ್ಜುನ ಹೋಮ. ಕಾರ್ತವೀರ್ಯಾರ್ಜುನೋ ನಾಮ ರಾಜ ಬಾಹು ಸಹಸ್ರವಾನ್ ತಸ್ಯ ಸ್ಮರಣ ಮಾತ್ರೇಣ ಹೃತಂ ನಷ್ಟಂಚ ಲಭ್ಯತೆ ಅಂತ. ಯಾರೋ ನಿಮ್ಮ ಹತ್ರ ಕದ್ಕೊಂಡು ಹೋಗಿದ್ದಿರಬಹುದು, ನೀವೆಲ್ಲೋ ಗೊತ್ತಿಲ್ಲದೆ ಕಳ್ಕೊಂಡಿದ್ದಿರಬಹುದು, ಅಥವಾ ನೀವು ಕಳ್ಕೊಂಡಂತಹ ವ್ಯಕ್ತಿ, ವಸ್ತು, ಅಧಿಕಾರ ಅಥವಾ ಸನ್ನಿವೇಶ ಅಥವಾ ಉದ್ಯೋಗ ಏನೇ ಆಗಿರಲಿ, ನೀವು ಕಳ್ಕೊಂಡಿದ್ದನ್ನ ಪುನಃ ವಾಪಸ್ ಮರಳಿ ಪಡ್ಕೊಳ್ಬೇಕು ಅಂತ ಬಹಳಷ್ಟು ಜನಕ್ಕೆ ಆಸೆ ಇರುತ್ತೆ. ಅಯ್ಯೋ ಏನೋ ಒಂದು ನನ್ ಗ್ರಾಚಾರವೋ ನನ್ಗೆ ಗೊತ್ತಿಲ್ಲದ ಏನೋ ತಪ್ಪಾಗೋಯ್ತು, ನನ್ ಕಳ್ಕೊಂಬಿಟ್ಟೆ ನಾನು, ಮತ್ತೆ ವಾಪಸ್ ಬೇಕದು. ಅದು ಯಾರು ಬೇಕಾರಾಗಿರ್ಬೋದು, ವಸ್ತು ಆಗಿರಬಹುದು, ವ್ಯಕ್ತಿ ಆಗಿರಬಹುದು, ಸನ್ನಿವೇಶ ಆಗಿರಬಹುದು, ಏನೇ ಆಗಿರಬಹುದು. ಕಳೆದುಕೊಂಡಿದ್ದನ್ನ ಪುನಃ ಮರಳಿ ಪಡೆದುಕೊಳ್ಳಲಿಕ್ಕೆ ನಾವು ಮಾಡ್ತಾ ಇರ್ತಕ್ಕಂಥ ವಿಶೇಷವಾದ ಹೋಮ ಕಾರ್ತವೀರ್ಯಾರ್ಜುನ ಹೋಮ. ಕಾರ್ತವೀರ್ಯಾರ್ಜುನ ಹೋಮವನ್ನು ಮಾಡಿ ಈ ವಿಶೇಷವಾದ ತ್ರಿಶಕ್ತಿ ಉಂಗುರವನ್ನ ಅದರಲ್ಲಿಯೂ ಸಹ ಅಭಿಮಂತ್ರಣೆ ಮಾಡಲಾಗುತ್ತೆ. ನಾನು ಹೇಳಿದಲ್ಲ, ಮೂರು ದ್ರವ್ಯಗಳು, ರುದ್ರಾಕ್ಷಿ, ಆಮೇಲೆ ಶಂಖು ಹಾಗೂ ಪಾದರಸ, ಇದು ಮೂರನ್ನು ಸೇರಿಸಿ ನಾವು ಮಾಡಿರ್ತಕ್ಕಂಥ ಉಂಗುರ ಇದು. ಇದ್ರ ಜೊತೆಗೆ ಮುಂದೆ ಆರ್ಥಿಕ ಬಾಧೆಗಳು ಎಲ್ಲ ನಮ್ಮ ಜುಲೈ ತಿಂಗಳ ಎಲ್ಲ ಆರ್ಥಿಕ ಬಾಧೆಗಳು ಪರಿಹಾರ, ಸಾಲ ದೋಷಗಳು, ಸಾಲ ಬಾಧೆಗಳ ಪರಿಹಾರಕ್ಕೋಸ್ಕರ ಧನಲಕ್ಷ್ಮಿ ಹೋಮವನ್ನು ಮಾಡ್ತಾ ಇದ್ದೆ. ಅಷ್ಟೇ ಅಲ್ಲ, ಆಶ್ಲೇಷ ಬಲಿ ಪೂಜೆ ಇರುತ್ತೆ, ಸರ್ಪಶಾಂತಿ ಹೋಮ ಇರುತ್ತೆ, ಸಂತಾನ ಗೋಪಾಲಕೃಷ್ಣ ಹೋಮ ಇರುತ್ತೆ, ಗುರು ಶಾಂತಿ ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳಿರುತ್ತೆ. ಆ ಎಲ್ಲದರಲ್ಲೂ ಸಹ ಈ ವಿಶೇಷವಾದಂತಹ ತ್ರಿಶಕ್ತಿ ಉಂಗುರ ಅಭಿಮಂತ್ರಿತವಾಗಿರುತ್ತೆ. ಇದನ್ನು ಹೋದ ವರ್ಷ ಸಹ ಕೊಟ್ಟಿದ್ದೆ, ಒಂದು ವರ್ಷದ ನಂತರ ಈಗ ಮತ್ತೆ ಪುನಃ ಕೊಡ್ತಾ ಇದ್ದೇನೆ. ಈ ಉಂಗುರವನ್ನ ಸಾಧ್ಯವಾದಷ್ಟು ಈ ಮೂರು ಬೆರಳುಗಳಲ್ಲಿ ಒಂದು ಬೆರಳಲ್ಲಿ ಧಾರಣೆ ಮಾಡ್ಕೊಳ್ಳೋದ್ರಲ್ಲೂ ಮಧ್ಯದ ಬೆರಳಲ್ಲಿ ಧಾರಣೆ ಮಾಡ್ಕೊಳ್ತಕ್ಕಂಥದ್ದು ನಿಮಗೆ ಸೈಜ್ ಆಗಿ ಬಂದ್ರೆ, ಇಲ್ಲ ಅಂದ್ರೆ ತೋರು ಬೆರಳು ಅಥವಾ ಉಂಗುರದ ಬೆರಳಲ್ಲಿ ಧಾರಣೆ ಮಾಡ್ಕೊಂಡ್ರು ಆಗುತ್ತೆ, ನಿಮ್ಮ ಬೆರಳಿನ ಗಾತ್ರಕ್ಕೆ ಅನುಗುಣವಾಗಿ. ಸೊ ಈ ಮೂರು ಬೆರಳಲ್ಲಿ ಧಾರಣೆ ಮಾಡ್ಕೊಳ್ಬಹುದು. ಯಾವುದೇ ರೀತಿಯಾದಂಥ ಏನೋ ನಾವು ಉಂಗುರ ಹಾಕೊಂಡ್ರೆ ನಾನ್ ವೆಜ್ ತಿನ್ನೋಂಗಿಲ್ಲ, ಮತ್ತೊಂದಿಲ್ಲ, ಇನ್ನೊಂದಿಲ್ಲ, ಆ ಥರ ಎಲ್ಲ ಏನೂ ಇಲ್ಲ. ಈ ಉಂಗುರದ ಕೆಲಸ ಉಂಗುರ, ನಿಮ್ಮ ಜೀವನ, ನಿಮ್ಮ ಆಹಾರ ಕ್ರಮ ಅದು ನಿಮ್ಮ ಪಡೆಗಿರ್ತದೆ. ಸೊ ಇದ್ರ ಬಗ್ಗೆ ನೀವು ಯಾವುದೇ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ, ಧಾರಣೆ ಮಾಡ್ಕೊಂಡ್ರೆ ಸಾಕು. ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆಯ ಅರಿಶಿನ ಪ್ರಸಾದ, ಅದನ್ನು ಡೈಲಿ ಹಣೆಗೆ ಹಚ್ಕೊಳ್ಳಿ. ನಿಮ್ಮ ಕೈನಲ್ಲಿ ಈ ತ್ರಿಶಕ್ತಿ ಉಂಗುರ ಇರಲಿ. ನಂಬ್ತಿರೋ ಬಿಡ್ತಿರೋ, ಸತ್ಯ ಹೇಳ್ತಾ ಇದ್ದೇನೆ. ಇದನ್ನು ಹೋದ ವರ್ಷ ಕೊಟ್ಟಾಗ ಹುಡುಕಿಕೊಂಡು ಬಂದಿದ್ರು ನನ್ನ, ಬರೀ thanks ಹೇಳಲಿಕ್ಕೆ, ಗುರುಗಳೇ ತುಂಬಾ ಅದ್ಭುತವಾಗಿ ಕೆಲಸ ಮಾಡಿದೆ ಅಂತ, ಆಯ್ತಲ್ವಾ? ಸೊ ಅದರಿಂದ ಅಂತಹ ಅದ್ಭುತವಾದಂತಹ ಉಂಗುರವನ್ನ ಮತ್ತೆ ಪುನಃ ನಾವು ನಿಮಗೆ ಕೊಡ್ತಾ ಇರ್ತಕ್ಕಂಥದ್ದು ಈ ವರ್ಷ. ಈಗ ಮಿಸ್ ಮಾಡ್ಕೊಂಡ್ರೆ ಮತ್ತೆ ಮುಂದಿನ ವರ್ಷನೇ ಆಗುತ್ತೆ ಅನ್ಸುತ್ತೆ, ಗೊತ್ತಿಲ್ಲ. ಸೊ ಆದ್ರಿಂದ ಬೇಗ ಬೇಗ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ ಹಾಗೂ ನಿಮ್ಮ ರಾಶಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಜೂನ್ 22ನೇ ತಾರೀಕು ಶನಿವಾರ ಹುಣ್ಣಿಮೆ ದಿವಸ ಬೆಳಗ್ಗೆ ನಾನೇ ಖುದ್ದು ಲೈವ್ ಅಲ್ಲಿ ನಿಮ್ಮೆಲ್ಲರ ಹೆಸರು ಸಂಕಲ್ಪ ಮಾಡ್ತೇನೆ. ಎಲ್ಲಾ ಹೋಮಗಳನ್ನು ಲೈವ್ ನೋಡ್ತೀರಾ ಹಾಗೂ ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳಿಸ್ಕೊಡ್ತೇವೆ. ಶನಿವಾರ ಅಂದ್ರೆ ಭಾನುವಾರ ರಜೆ ಇರ್ತದೆ, ಸೋಮವಾರ ಬೆಳಗ್ಗೆ ನಾವು ಸ್ಪೀಡ್ ಪೋಸ್ಟ್ ಎಲ್ಲ ಪ್ರಸಾದಗಳನ್ನ ಕಳುಹಿಸಿಕೊಡುವ ವ್ಯವಸ್ಥೆಯನ್ನ ಮಾಡ್ತೇವೆ, ಆಯ್ತಲ್ವಾ? ಸೊ ಒಳ್ಳೇದಾಗ್ಲಿ. ಸೊ ಪ್ರತಿಯೊಬ್ಬರಿಗೂ ಸಹ ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಹೀಗೆ ಎಲ್ಲ ಕಡೆ ನೀವು ದಯವಿಟ್ಟು ಈ ಒಂದು ವಿಚಾರವನ್ನ ಶೇರ್ ಮಾಡಿ ಎಲ್ಲರಿಗೂ ಸಹ. ಹೀಗೆ ವಿಶೇಷವಾದಂತಹ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ, ಕಾರ್ತವೀರ್ಯಾರ್ಜುನ ಹೋಮ, ಧನಲಕ್ಷ್ಮಿ ಹೋಮ, ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮ ಇತ್ಯಾದಿ ವಿಶೇಷವಾದ ಹೋಮಗಳನ್ನು ಮಾಡ್ತಾ ಇದ್ದಾರೆ. ಹಾಗೂ ವಿಶೇಷವಾದಂತಹ ತ್ರಿಶಕ್ತಿ ಉಂಗುರವನ್ನ ಪ್ರಸಾದ ಸ್ವರೂಪ ಕೊಡ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಸಹ ಧಾರಣೆ ಮಾಡ್ಕೊಳ್ಳೋಕೆ ಅಂತ ಹೇಳಿ ಎಲ್ಲ ತಿಳಿಸಿ, ನೀವು ಸಂಕಲ್ಪ ಸೇವೆ ಕೊಟ್ಕೊಳ್ಳಿ. ಪ್ರತಿಯೊಬ್ಬರಿಗೂ ತಿಳಿಸಿ. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸ್ಆಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.